ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇದೇನು ಗೊತ್ತಾ, ಇದು persimmonfruit ಅಂತ ಹೇಳಿ. ಇದರ ಸಿಪ್ಪೆ ತೆಗೆದು ಪುಡಿ ತುಂಬ ವೈರಲ್ ಆದಂತಹ ಒಂದು ರೆಸಿಪಿ ಪರ್ಸಿಮನ್ pudding ಅಂತ. ನೋಡೋಣ ಹೇಗೆ ಅನ್ನಿಸುತ್ತೆ ಅಂತ. ಕೆಲವೊಬ್ಬರು ಚೆನ್ನಾಗಿದೆ ಅಂತ ಹೇಳ್ತಾರೆ, ಕೆಲವೊಬ್ಬರು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಬಟ್ ನನಗೆ ಟ್ರೈ ಮಾಡಬೇಕು ಅಂತ ಅನ್ನಿಸ್ತು, ಹಾಗೆ ಟ್ರೈ ಮಾಡೋಣ ಅಂತ ಹೇಳಿ ಇದನ್ನು ಸಿಪ್ಪೆ ತೆಗಿಯೋಣ ಇವಾಗ. ಸೊ ಯಾ ಸಿಪ್ಪೆ ತೆಗೆದು ಹೇಗೆ ಅನ್ನಿಸ್ತು ಅಂತ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ಈ ಥರ ಸಿಪ್ಪೆನ ಈ ಥರ ತೆಗಿಬೇಕು. ತೆಗೆದು ಮತ್ತು ನೀಟಾಗಿ ನೋಡಿ ನಿಮಗೆ ಕಾಣ್ತಾ ಇರ್ಬೋದು, ಈ ಥರ ತೆಕ್ಕೊಳ್ಬೇಕು. ಹಾಗೆ ನೋಡಿ ಈ ಥರ ಇದು ಹಣ್ಣು ಹಾಗೆ ತಿನ್ನಲಿಕ್ಕೆ ತುಂಬ ಚೆಂದ ಇರ್ತದೆ. ಆದರೆ ವೈರಲ್ ಆದ ಲೆವೆಲಿಗೆ ಈ ಹಣ್ಣನ್ನು ಈ ಥರ ಕಟ್ ಮಾಡ್ಕೊಳ್ಬೇಕಾಯ್ತಾ. ಮತ್ತು ಚೆನ್ನಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕು. ಮಿಕ್ಸರ್ ಜಾರಿಗೆ ಹಾಕಿ ಅದಕ್ಕೊಂದು ಎರಡು ಚಮಚ ಆಗುವಷ್ಟು ಕೋಕೋ ಪೌಡರ್ ಹಾಕ್ಕೊಳ್ಬೇಕು. ಎರಡು ಚಮಚ ಅಥವಾ ಒಂದು ಚಮಚ ಸಾಕಾಗ್ತದೆ. ಅದಾದ ಮೇಲೆ ಒಂದು ಎರಡು ಚಮಚ ಆಗುವಷ್ಟು ಜೇನು ಜೇನು ಹಾಕ್ಕೊಳ್ಬೇಕು. ಒಂದೆರಡು ಚಮಚ ಆಗುವಷ್ಟು ಹೀಗೆ ಸಿಹಿಗೆ ಅನುಗುಣ ಬೇಕಾದರೆ ಸಕ್ಕರೆ ಬೆಲ್ಲ ಕೂಡ ಹಾಕಿಕೊಳ್ಬೋದು. ಸೊ ಮತ್ತೆ ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ ನಾನು. ಸ್ಟೀಲ್ ಬೌಲಿಗೆ ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಬೇರೆ ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಳ್ಬೋದು. ಅದನ್ನು ಸಮತಟ್ಟಾಗಿ ಮಾಡಿ ಏರ್ ಗ್ಯಾಪ್ ಇಲ್ಲದಾಗೆ ಮಾಡಿ ಚೆನ್ನಾಗಿ ಈ ಥರ ಮುಚ್ಚಿಟ್ಟು ಫ್ರಿಜ್ಜಲ್ಲಿ ಒಂದು ಎಂಟು ಗಂಟೆ ಇಟ್ಟಿದ್ದೇನೆ ನಾನು. ಬಟ್ ಎಂಟು ಗಂಟೆ ಇಡಬೇಕು ಅಂತ ಏನೂ ಇಲ್ಲ, ಬರೀ ಒಂದು ತ್ರೀ ಅವರ್ಸ್ ಇಟ್ಟರೆ ಸಾಕಾಗ್ತದೆ. ಅಷ್ಟೊತ್ತಿಗೆ ಇದಾಗ್ತದೆ. ಮತ್ತು ನಮ್ಮ ಹೊರಗಿನ ಬಾಲ್ಕನಿ.
ನಮ್ಮ ಫ್ರಂಟ್ ಬಾಲ್ಕನಿಗೆ ಇದೊಂದು ಮ್ಯಾಟ್ ಹಾಸಿದ್ದೀವಿ, ಇಷ್ಟು ಹಾಸಿದ್ದೀವಿ ಅಷ್ಟೇ. Because ಸೈಡಲ್ಲಿ ನಂಗೆ ಆದರೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಇಡಬೇಕು, ಈಗಲ್ಲ ಲೇಟರ್ ಇಡಬೇಕು ಅಂತ ಒಂದು ಐಡಿಯಾ ಇದೆ. ಈಗಲ್ಲ, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಅಷ್ಟೇ ಚೆಂದಕ್ಕೆ. ಮತ್ತು ಇಲ್ಲಿ ಒಂದು ಚೇರ್, ಮತ್ತು ಎರಡು ಚೇರ್, ಎರಡು ಒಂದು ಟೇಬಲ್, ಹೀಗೆ ಟೀಪಾಯ್ ಥರ ಇಟ್ಕೋಬೇಕು ಅಂತ ಐಡಿಯಾ ಇದೆ. ಸೊ ಹಾಗಾಗಿ ಇದು ಬೇಕಾದರೆ ನಮಗೆ ಮೇಲೆ ಇದನ್ನು ಹಾಕ್ಬೋದು. ಈ ಎಲೆ ಹಾಕಿಲ್ಲ because ನಾವು ಇಷ್ಟೆಲ್ಲ ಈ ಮೂರು ಜನ ಇರೋದು, ಅವನು ಹೇಗೋ ಮಗ ಚಿಕ್ಕವನು, ನಮ್ಗೆ ಇಷ್ಟೇನು ಏನಂತಾರೆ ಸಮಯನೂ ಇರಲ್ಲ, ಸಮಯನೂ ಇರಲ್ಲ ವರ್ಕ್ ಇದೆಲ್ಲ.
ನಮಗಲ್ಲ.
ಸೊ ಬಟ್ ಇಲ್ಲಿ ಒಂದು ರಿಲ್ಯಾಕ್ಸ್ ಮಾಡೋಕ್ಕೆ ಅಂತ ಬ್ಯಾಕ್ ಬಾಲ್ಕನಿಗೆ ಒಂದು ಹಾಕ್ಸಿದ್ದೀವಿ ಉಯ್ಯಾಲೆ ಟೈಪ್. ಬಟ್ ಇಲ್ಲಿ ಹಾಕಿಸ್ಬೇಕು ಅಂತ ಇದೆ. ಅದು ಹಂಗೆ ಮನೆ ಕಟ್ಟಬೇಕಾದ್ರೆ ತಕ್ಷಣ ಎಲ್ಲನೂ ಆಗಲ್ಲ, ಈ ಚಿಕ್ಕ ಪುಟ್ಟದೆಲ್ಲ ಆಮೇಲೆ ಮಾಡಿಸ್ಕೋಬೇಕಾಗತ್ತೆ. ಸೊ ಇದೊಂದು ಮ್ಯಾಟ್ ಈ ಥರ ಮಾಡಿಸ್ಕೊಂಡಿದ್ದೀವಿ, ಫುಲ್ ಅಂತ ಅಲ್ಲ, ಬಟ್ ಅಲ್ಲಿ ಹಾಗೆ ಬಿಟ್ಟಿದ್ದೀನಿ ನಾನು. ಯಾಕಂತ ಹೇಳಿದರೆ ಅಲ್ಲಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಚಿಕ್ಕ ಪುಟ್ಟದು ಇಡಬೇಕು ಅಂತ ನನಗೊಂದು ಪ್ಲ್ಯಾನ್ ಇದೆ. ಸೊ ನೋಡೋಣ, ಆದರೆ ಯಾವತ್ತಾದರೂ ಬೈ ಮಾಡಿ. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಯಾಕೆ ಅಂತ ಹೇಳಿದರೆ ನಾವು ಊರಿಗೆ ಹೋದಾಗ ಎಲ್ಲ ಕಷ್ಟ ಆಗತ್ತೆ ಮೇಂಟೈನ್ ಮಾಡೋಕ್ಕೆ. ಅದು ಸ್ಟೆಪ್ಸ್ ಒಳಗಿಂದ ಇದೆ ನಮ್ಮ ಮನೆಗೆ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಚೆನ್ನಾಗಿ ಕಾಣಿಸೋದಕ್ಕಷ್ಟೇ ಇಡಬೇಕಷ್ಟೆ.
ಮಧ್ಯಾಹ್ನಕ್ಕೆ ದಾಲ್ ತಡ್ಕ ಮಾಡಿದ್ದೆ, ಮೆಂತ್ಯ ಸೊಪ್ಪು ಮತ್ತು ದಾಲ್ ಹಾಕ್ಕೊಂಡು ದಾಲ್ ತಡ್ಕ ಮಾಡಿದ್ದೆ. ಹಾಗೆ ಬೀಟ್ರೂಟ್ ಚಟ್ನಿ ಮಾಡ್ಕೊಂಡಿದ್ದೆ ಇಲ್ಲಿ.
ಸೊ ಇಷ್ಟು ಮಾಡಿಕೊಂಡು ಅಡುಗೆ ಎಲ್ಲ ಆಗೋಯಿತು.
ಎಷ್ಟು ಬೇಗ ಹೆಪ್ಪಾಕಿದ್ರೂ ಏನಂತ ಹೇಳಿದರೆ ಇವಾಗ ಇದಾಗಲ್ಲ, ಮೊಸರೇ ಆಗಲ್ಲ. ಸೊ ಮೊಸರು ಇದು ಕಡ್ಕೊಳ್ಳೋಕ್ಕೆ ಅಂತ ಇವಾಗ ಮಧ್ಯಾಹ್ನ ಆಯಿತು ಇವತ್ತು. ಮಜ್ಜಿಗೆ ಎಷ್ಟು ಹೆಪ್ಪಾಕಿದ್ರೂ ಮೊಸರೇ ಆಗಲ್ಲ, ಅದು ಚಳಿ ಜಾಸ್ತಿ ಇದೆ ಬೆಂಗಳೂರಲ್ಲಿ. ಬಟ್ ಒಂದು ಹತ್ತು ದಿನಕ್ಕೆ ಕಂಪೇರ್ ಮಾಡಿದರೆ ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸುತ್ತೆ. ಸೊ ಅಡುಗೆ ಎಲ್ಲ ಆಯಿತು. ಇವಾಗ ಹೇರ್ ವಾಶ್ ಮಾಡ್ಕೊಳ್ಳೋಕ್ಕೆಲ್ಲ ಇದೆ, ಸ್ನಾನ ಆಗಬೇಕಷ್ಟೇ ಇವತ್ತು. ಸೊ ನಾನು ಪುಟ್ಟ ಪುಟ್ಟ ವೀಡಿಯೋ ಮಾಡಿದ್ದೀನಿ ಸಂಡೇದು, ಜಾಸ್ತಿ ಅಂತ ಮಾಡಿಲ್ಲ, ಯಾಕಂದರೆ ಯಾವತ್ತೂ ಅಪ್ಲೋಡ್ ಮಾಡ್ತೀನಿ. ಅದೇನಾಗತ್ತೆ ಅಂತ ಹೇಳಿದರೆ ಇದಾಗಲ್ಲ, ಏನು ಸರಿ ಹೊಂದಲ್ಲ, ಅದಕ್ಕೋಸ್ಕರ ಪುಟ್ಟ ಪುಟ್ಟ ವ್ಲಾಗ್ ಅಂತ ಮಾಡಿದ್ದೀನಿ. ಸೊ ಮುಂದೆ ಏನಾದರೂ ಸ್ಪೆಷಲಾಗಿ ಮಾಡಿದರೆ, ಹಾಗೆ ಪರ್ಸಿಮನ್ pudding ನಾನು ಆವಾಗಲೇ ತೋರಿಸಿದೆ ಅಲ್ವಾ, ಅದನ್ನು ನಿಮಗೆ ಆಮೇಲೆ ತೋರಿಸ್ತೀನಿ ಸಂಜೆ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಕೆಲವೊಬ್ಬರು ಅಷ್ಟು ಚೆನ್ನಾಗಿ ಜೆಲ್ಲಿ ಟೈಪ್ ಬರಲ್ಲ ಹೇಳ್ತಾರೆ. ನಾನು ನೀರೆಲ್ಲ ಆ್ಯಡ್ ಮಾಡಿಲ್ಲ, ಹಾಗೆ ರುಬ್ಬಿದ್ದೀನಿ ಅದನ್ನ. ಹಣ್ಣು ಫ್ರೂಟ್ ತಿಂದು ನೋಡಿದ್ವಿ ನಾವು, ಸಖತ್ತಾಗಿದೆ, ಸ್ವೀಟಾಗಿದೆ. ಬಟ್ pudding ಹೇಗಾಗತ್ತೆ ಅಂತ ಗೊತ್ತಿಲ್ಲ. ಕೋಕೋ ಪೌಡ್ರ್ ಹಾಕೋದ್ರಿಂದ ಒಂದು ಸ್ವಲ್ಪ ಕಹಿ ಬರ್ಬೋದು ಅನಿಸುತ್ತೆ, ನೋಡೋಣ.
ಇದು bedprotector ಅಂತೇಳಿ ನೋಡಿ, ಇಲ್ಲಿ ಹಸ್ಬೆಂಡ್ ಅದನ್ನು ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ನಾವು ಅಂದರೆ ಮಗನನ್ನು ಮಲಗಿಸಿ, ಅವನೀಗ ತೊಟ್ಲಲ್ಲಿ ಮಲಗೋದಿಲ್ಲ, ಹಾಗಾಗಿ ಅದನ್ನು ಇನ್ಸ್ಟಾಲ್ ಮಾಡಿದರೆ ಅವ್ರು ಬೀಳೋದಿಲ್ಲ ಅಂತ. ಎದ್ರು ಕೂಡ ಅಲ್ಲಿ ಸೈಡಲ್ಲಿ ಈ ಥರ ಪ್ರೊಟೆಕ್ಷನ್ ಇರ್ತದೆ. ಅವರು ಎದ್ದು ಬಿಟ್ಟು ಆ ಕಡೆ ಈ ಕಡೆ ನೋಡ್ತಾರಲ್ವ, ಆಗ ಬೀಳದ ಹಾಗೆ ಒಂದು ಸೇಫ್ಟಿ ಇದು. ಹಾಗೆ ಮೂರು ಸೈಡಿಗೆ ಸಹ ಬರ್ತದೆ, ಬಟ್ ನಾವು ಎರಡು ಸೈಡಿಗೆ ತೊಗೊಂಡಿದ್ದು. ಇದು ನಿಮಗೆ ಲಿಂಕ್ ಬೇಕಾದರೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಾದರೂ ಚಿಕ್ಕ ಮಕ್ಕಳಿರೋರಿಗೆ ಇದು ಯೂಸ್ ಆಗ್ತದೆ. ಇದು ನೋಡಿ ಕಟ್ ಮಾಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಒಳ್ಳೆ pudding ಕನ್ಸಿಸ್ಟೆನ್ಸಿ ಬರ್ತದೆ, because ಅದು ಫ್ರೂಟ್ ಒಂದು ಸ್ವಲ್ಪ ಜೆಲ್ಲಿ ಫಾರ್ಮ್ ಥರ ಇರ್ತದೆ. ಬಟ್ ಸ್ವೀಟ್ನೆಸ್ ಬೇಕು ಅಂತ ಹೇಳಿದರೆ ಮತ್ತೊಂದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಈ ಥರ ಇರ್ತದೆ ಫ್ರೂಟ್ ನಿಮಗೆ ಇಡೀ ನೋಡೋಕ್ಕೆ. ಹೀಗೆ ಒಂದು ಪುಟ್ಟ ರೀಕ್ಯಾಪ್ ನೋಡುವ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತೇಳಿ. ಕ್ವಿಕ್ಕಾಗಿ ನಿಮಗೆ ವಿಡಿಯೋ ಹಾಕಿದ್ದೇನೆ ನಾನು ಯಾವ ಥರ ಮಾಡೋದು ಅಂತೇಳಿ ನೋಡಿ. ಮೇಲ್ಗಡೆಗೆ ಬೇಕಿದ್ದರೆ persimmonfruit ಮತ್ತು ಸ್ವಲ್ಪ ಕ್ಯಾಶ್ಯೂ ಪೀಸಸ್ ಹಾಕಿದರೆ ನಡೀತದೆ. ತುಂಬ ಚೆನ್ನಾಗಿ ಬರ್ತದೆ ಟೇಸ್ಟ್ ಕೂಡ. ಬಟ್ ಸಿಹಿ ಜಾಸ್ತಿ ಬೇಕು ಅನ್ನೋರಿಗೆ ವೈರಲ್ ಆದಷ್ಟು ಒಂದು ಅದಕ್ಕೆ ಹೈಪ್ ಕೊಟ್ಟಷ್ಟೇನು ಟೇಸ್ಟಿ ಅಂತ ಅನಿಸಲ್ಲ ಕೆಲವೊಬ್ಬರಿಗೆ. ತುಂಬ ಸಿಹಿ ಇಷ್ಟಪಡೋರಿಗೆ ಕಡಿಮೆ ಅಂತ ಅನ್ನಿಸ್ಬೋದು. ಹಾಗಾದರೆ ಇಷ್ಟೇ, ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.